ದಾಂಡೇಲಿಯ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ತಾಲೂಕು ಮಟ್ಟದ ಸಭೆ. dandeli ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ತಾಲೂಕು ಮಟ್ಟದ ಸಭೆಯು ಇಂದು ಗುರುವಾರ ಸಂಜೆ 4 ಗಂಟೆ ಸುಮಾರಿಗೆ ಜರುಗಿತು. ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರಿಯಾಜ್ ಬಾಬು ಸೈಯದ್ ಅವರು, dandeli ತಾಲೂಕಿನಲ್ಲಿ ಅನ್ನಭಾಗ್ಯ ಯೋಜನೆಯ ಪ್ರಯೋಜನವನ್ನು 12,325 ಕುಟುಂಬಗಳು ಪಡೆದುಕೊಳ್ಳುತ್ತಿದೆ. ಸಾರಿಗೆ ಇಲಾಖೆಯ ಶಕ್ತಿ ಯೋಜನೆಯಡಿ ಈವರೆಗೆ ತಾಲೂಕಿನ 90,11,142 ಮಹಿಳೆಯರು ಪ್ರಯಾಣಿಸಿದ್ದು, ಈ ಒಂದು ತಿಂಗಳಿನಲ್ಲಿ 3 ಲಕ್ಷ ಮಹಿಳೆಯರು ಪ್ರಯಾಣಿಸಿದ್ದಾರೆ. dandeli ತಾಲೂಕಿನಲ್ಲಿ ಒಟ್ಟು 13,841 ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದಾರೆ. 14,188 ಕುಟುಂಬಗಳು ಗೃಹಜ್ಯೋತಿ ಯೋಜನೆಯ ಲಾಭವನ್ನು dandeli ತಾಲೂಕಿನಲ್ಲಿ ಪಡೆದುಕೊಳ್ಳುತ್ತಿದ್ದಾರೆ. 169 ಫಲಾನುಭವಿಗಳು ಯುವ ನಿಧಿ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಸರ್ವರು ಸಹಕರಿಸಬೇಕೆಂದು ಕರೆ ನೀಡಿದರು. ಪಂಚ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಲು ತೊಂದರೆಯಾದಲ್ಲಿ ತಕ್ಷಣವೇ ತಾಲೂಕು ಪಂಚ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಗೆ ಮಾಹಿತಿಯನ್ನು ನೀಡುವಂತೆ ತಿಳಿಸಿದರು. ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ TC Hadimani, HESCOM ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ್, ಸಾರಿಗೆ ಘಟಕದ ವ್ಯವಸ್ಥಾಪಕರಾದ LH Rathod, ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ, ಆಹಾರ ನಿರೀಕ್ಷಕರಾದ ಗೋಪಿ ಚೌಹಾಣ್, ಪಂಚ ಗ್ಯಾರಂಟಿ ಯೋಜನಾ ತಾಲೂಕು ಅನುಷ್ಠಾನ ಸಮಿತಿಯ ಸದಸ್ಯರುಗಳಾದ ದೇವೇಂದ್ರಪ್ಪ, ರಮೇಶ್ ಶೆಟ್ಟಣ್ಣವರ್, ಅಶೋಕ್ ನಾಯ್ಕ್, ಚಂದ್ರು ಆರ್ಯ, ವಿಟ್ಟು ಜಾನು, ಮ್ಯಾಥ್ಯೂಸ್ ಕೊಂಡಟ್ಟಿ, ವೀರೇಶ್, ರೇಷ್ಮಾ ಮೇಟ್ಗುಡ್, ಛಾಯಾ ಮಿಶಾಳೆ, ಪರಶುರಾಮ್, ಸಿದ್ದರಾಜು ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ವಿವಿಧ ಕಾಲೇಜುಗಳ ಪ್ರಾಚಾರ್ಯರು ಉಪಸ್ಥಿತರಿದ್ದರು.
ಟೋಟಲ್
ಸರ್, 15,000 ಏನಪ್ಪ ಅಂದ್ರೆ APL report ಹೇಳ್ತಾ ಇದ್ದಾರೆ ಸರ್.
ಚೀಟಿದಾರರ ಸಂಖ್ಯೆ 13,898.
ಅಷ್ಟೇ ಸರ್, ಅಷ್ಟೇ ಅಷ್ಟೇ. 12,325 ಪ್ಲಸ್ 197 ಅಂತ್ಯೋದಯ ಕಾರ್ಡ್.
ಯಾವ ತಿಂಗಳಿದೆ?
ಇದು ಡಿಸೆಂಬರ್ ಸರ್.
ಈಗ ಮತ್ತೆ ಹೋದ ತಿಂಗಳು ನೀವು ಕೊಟ್ಟಿದ್ದು 13,898.
ಸರಿ ಸರ್, ಹೋದ ತಿಂಗಳು ನಿಮ್ಗೆ ಮೀಟಿಂಗ್ ನೋಟ್ಸೇ ಕೊಟ್ಟಿಲ್ಲ ಸರ್. ಬಂದಿಲ್ಲ.
ಬಟ್ ನಾವು ಇದು ಕೊಟ್ಟಿರಲ್ರಿ, 13,898 ಅಂತೇಳಿ ನೀವು ಕೊಟ್ಟಿರಲ್ಲ.
ಹಾಂ ಸರ್, ಇದು 13,505 ಏನು ಹೇಳ್ತಾ ಇದೆ ಸರ್?
ಅರ್ಹ ಪಡಿತರ ಚೀಟಿದಾರ ಸಂಖ್ಯೆ.
ತಮ್ಮ ಕಡೆ ಯಾವ್ದು?
Eligible account, total number of the ration card.